ರಾತ್ರಿಯೆಲ್ಲ ಸಿನಿಮಾ ನೋಡಿ ತಂದೆ ಜೊತೆ ಜಗಳ ಮಾಡಿ ಮನೆ ಬಿಟ್ಟು ಹೋಗಿದ್ದಂತಹ ಗಿಲ್ಲಿ ವಾಪಸ್ ಹಿಂದಿರುಗಿ ನೋಡ್ಲೇ ಇಲ್ಲ. ಐಟಿಐನಲ್ಲಿ ಎರಡು ಸಬ್ಜೆಕ್ಟ್ನಲ್ಲಿ ಫೇಲ್ ಆಗಿದ್ದಂತಹ ಗಿಲ್ಲಿ ಕುರಿ ಮೇಯಿಸ್ಕೊಂಡು ಬರ್ತಾ ಇದ್ರಂತೆ. ನಲ್ಲಿ ಮೂಳೆಯಿಂದ ಬಿಗ್ ಬಾಸ್ ವರೆಗೂ ಗಿಲ್ಲಿ ಸ್ಟೋರಿ ಮಾತ್ರ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. Rebel ಟಿವಿಗೆ ಸ್ವಾಗತ, ನಾನು ರೋಶ್ನಿ. ರಾತ್ರಿಯೆಲ್ಲ ಸಿನಿಮಾ ನೋಡಿ ತಂದೆ ಜೊತೆ ಜಗಳ ಮಾಡಿ ಮನೆ ಬಿಟ್ಟು ಹೋಗಿದ್ದಂತಹ ಗಿಲ್ಲಿ ವಾಪಸ್ ಹಿಂದಿರುಗಿ ನೋಡ್ಲೇ ಇಲ್ಲ. ಐಟಿಐನಲ್ಲಿ ಎರಡು ಸಬ್ಜೆಕ್ಟ್ನಲ್ಲಿ ಫೇಲ್ ಆಗಿದ್ದಂತಹ ಗಿಲ್ಲಿ ಕುರಿ ಮೇಯಿಸ್ಕೊಂಡು ಬರ್ತಾ ಇದ್ರಂತೆ. ನಲ್ಲಿ ಮೂಳೆಯಿಂದ ಬಿಗ್ ಬಾಸ್ ವರೆಗೂ ಗಿಲ್ಲಿ ಸ್ಟೋರಿ ಮಾತ್ರ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಎಸ್, ಇತ್ತೀಚೆಗಷ್ಟೇ ಬಿಗ್ ಬಾಸ್ ಸೀಸನ್ ಹನ್ನೆರಡು ಎಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಎಲ್ಲರಿಗೂ ಕೂಡ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಅತಿ ಹೆಚ್ಚಾಗಿ ಎಂಟರ್ಟೈನ್ ಮಾಡ್ತಾ ಇರುವಂತಹ ಒಬ್ಬ ಕಂಟೆಸ್ಟೆಂಟ್ ಅಂದ್ರೆ ಅದು ಟಿ ಆರ್ ಪಿ ಕಂಟೆಸ್ಟೆಂಟ್ ಅಂತಾನು ಹೇಳ್ಬೋದು. ಟಿ ಆರ್ ಪಿ ಕಂಟೆಸ್ಟೆಂಟ್ ಅಂದ್ರೆ ಅದು ಗಿಲ್ಲಿ ನಟ ಅಂತ ಹೇಳ್ಬೋದು. ಯಾವುದೇ ಒಂದು ಸೀರಿಯಸ್ ವಿಚಾರ ಇರಲಿ ಅಥವಾ ಸೀರಿಯಸ್ ಸಿಚುವೇಶನ್ ಇರಲಿ, ಪ್ರತಿ ಬಾರಿಯೂ ಕೂಡ ಕಾಮಿಡಿ ಮಾಡ್ಕೊಂಡೇ ಮಾಡ್ಕೊಂಡೇ ಜನರನ್ನ ನಗಿಸ್ತಿರ್ತಾರೆ. ಯಾವುದಕ್ಕೂ ಕೂಡ ತುಂಬಾ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ ಅವರು. ಅದರಲ್ಲೂ ಕೂಡ ತುಂಬಾ ಜಾಲಿಯಾಗಿ ಇರುವಂತಹ ಕ್ಯಾರೆಕ್ಟರ್ ಅಂತ ಕ್ಯಾರೆಕ್ಟರ್ ಅಂತ ಹೇಳೋದಾದ್ರೆ ನಾವು ಅದು ಗಿಲ್ಲಿ ನಟ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಮೊದಲನೇದಾಗಿ ಅವರು ಕಾವ್ಯ ಜೊತೆ ಜಂಟಿಯಾಗಿ ಬರ್ತಾರೆ. ತದನಂತರ ಇಬ್ರು ಕೂಡ ಸಪರೇಟ್ ಆಗಿ ಒಂಟಿ ಒಂಟಿ ಆಗ್ಬಿಡ್ತಾರೆ. ಆದ್ರೂ ಕೂಡ ಅವರ ಆಟದಲ್ಲಿ ಮಾತ್ರ ಯಾವುದೇ ಎಫೆಕ್ಟ್ ಇಲ್ಲಿವರೆಗೂ ಕಂಡಿಲ್ಲ. ಎಸ್, ಯಾಕೆ ಅಂತಂದ್ರೆ ಅವರು ಒಂದಷ್ಟು ಫ್ಯಾನ್ ಬೇಸ್ ಇದೀಗ ಅವ್ರಿಗೆ ಜಾಸ್ತಿ ಆಗಿದೆ. ಈ ಹಿಂದೆಯೂ ಕೂಡ ಗಿಲ್ಲಿ ನಟ ಬಹಳಷ್ಟು ಶಾರ್ಟ್ ಫಿಲಮ್ಸ್ ಅಲ್ಲಿ ಅಥವಾ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಆಕ್ಟ್ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಜನರ ಮುಂದೆ ಬಂದಿದ್ದಾರೆ. ಆದ್ರೂ ಕೂಡ ಈ ಬಾರಿ ಅಂದ್ರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಅವ್ರು ಯಾವಾಗ ಬಂದ್ರು ಅಥವಾ ಡೇ ಒನ್ ನಿಂದನೂ ಕೂಡ ಅತಿ ಹೆಚ್ಚಾಗಿ ಎಂಟರ್ಟೈನ್ಮೆಂಟ್ ಯಾವಾಗ ಕೊಡ್ತಾ ಇದ್ದಾರೆ ಅಥವಾ ಜನರನ್ನ ನಗಿಸ್ತಾ ಇದ್ದಾರಲ್ಲ, ಆವತ್ತಿಂದ ಇವತ್ತಿನವರೆಗೂ ಕೂಡ ಡೇ ಬೈ ಡೇ ಅವ್ರಿಗೆ ಫ್ಯಾನ್ಸ್ ಜಾಸ್ತಿ ಆಗ್ತಾ ಇದ್ದಾರೆ, ಫ್ಯಾನ್ಸ್ ಅವ್ರಿಗೆ ಜಾಸ್ತಿ ಆಗ್ತಾ ಇದ್ದಾರೆ. ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡೋದು, ಟ್ರೋಲ್ ಅಂತಂದ್ರೆ ಎಲ್ಲರೂ ಕೂಡ ಪಾಸಿಟಿವ್ ಆಗಿ ಅವ್ರಿಗೆ ಟ್ರೋಲ್ ಮಾಡ್ತಾ ಇರುವಂತದ್ದು. ಆ ಮಟ್ಟಿಗೆ ಇದೀಗ ಅವ್ರಿಗೆ ಫ್ಯಾನ್ ಫಾಲೋವರ್ಸ್ ಹೆಚ್ಚಾಗ್ಬಿಟ್ಟಿದೆ. ಆದ್ರೂ ಕೂಡ ಗಿಲ್ಲಿ ನಟ ಅವರ ವಿಚಾರವಾಗಿ ನಾವು ನೋಡೋದಾದ್ರೆ ಗಿಲ್ಲಿ ಅವರ ಸ್ಟೋರಿ ಮಾತ್ರ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಕಾರಣ ಏನು ಅಂತಂದ್ರೆ ಆ ಒಂದು ದಿನ ಅಂದ್ರೆ ಮನೆ ಬಿಟ್ಟು ಜಗಳ ಮಾಡ್ಕೊಂಡು ವಾಪಸ್ ಮನೆಯಿಂದ ಬಂದ್ಬಿಟ್ಟಿರ್ತಾರೆ. ಅದು ಬೆಂಗಳೂರಿಗೆ ವಾಪಸ್ ಬಂದ್ಬಿಟ್ಟಿರ್ತಾರೆ ಅವರು. ಮೊದಲನೇದಾಗಿ ಅವ್ರ ಊರಲ್ಲೇ ಇರ್ತಾರೆ. ಆದ್ರೆ ದಿಢೀರಾಗಿ ಅವ್ರ ಮನೆಯಲ್ಲಿ ದುಡ್ಡಿನ ವಿಚಾರ ಅಥವಾ ಬೇರೆ ಏನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ತಂದೆ ಜೊತೆ ಜಗಳ ಮಾಡ್ಕೊಂಡು ವಾಪಸ್ ಬರ್ತಾರೆ. ವಾಪಸ್ ಬಂದಿದ್ದಂತಹ ಗಿಲ್ಲಿ ನಿಜವಾಗ್ಲೂ ಕೂಡ ನಾನು ಆಕ್ಟರ್ ಆಗ್ತೀನಿ ಅಥವಾ ನಾನು ಬಿಗ್ ಬಾಸ್ಗೆ ಹೋಗ್ತೀನಿ ಅಥವಾ ಯಾವುದೇ ಒಂದು ರಿಯಾಲಿಟಿ ಶೋಗೆ ಹೋಗ್ತೀನಿ ಅಂದ್ರೆ ಕಾಮಿಡಿ ಕಿಲಾಡಿ ಶೋ ಅಲ್ಲೂ ಕೂಡ ಇದ್ರು ಅವರು. ಹಾಗಾಗಿ ಈ ಎಲ್ಲ ಶೋಗಳಿಗೆ ಹೋಗ್ತೀನಿ ಅನ್ನೋಂಥದ್ದು ಯೋಚನೆ ಕೂಡ ಮಾಡಿರಲಿಲ್ಲ. ತದನಂತರ ಒಂದೊಂದೇ ಒಂದೊಂದೇ ಹೆಜ್ಜೆಯನ್ನ ಇಡ್ತಾ ಹೋದ್ರು. ಹಾಗೆ ಅವ್ರಿಗೆ ಫ್ಯಾನ್ ಬೇಸ್ ಅನ್ನೋದು ಜಾಸ್ತಿ ಆಗ್ತಾ ಹೋಯ್ತು. ಎಸ್ ನೋಡಿ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಗಿಲ್ಲಿ ನಟ ಎಲ್ಲರ ಗಮನವನ್ನ ಸೆಳೀತಾ ಇದ್ದಾರೆ. ಕಾಮಿಡಿ ಮಾಡಿ ಮಾಡಿನೇ ವೀಕ್ಷಕರನ್ನ ಮೋಡಿ ಮಾಡ್ತಾ ಇರುವಂತಹ ಗಿಲ್ಲಿ ಫುಲ್ ಟ್ರೆಂಡಿಂಗ್ ಅಲ್ಲೇ ಇದ್ದಾರೆ ಸದ್ಯಕ್ಕೆ. ಅದರ ಜೊತೆಗೆ ಇದೀಗ ಫೇಮಸ್ ಕೂಡ ಆಗಿದ್ದಾರೆ. ಎಲ್ಲರೂ ಗಿಲ್ಲಿ ನಟನ ಹಾಸ್ಯಕ್ಕೆ ಫಿದಾ ಆಗಿದ್ದಾರೆ. ಹೌದು, ಕಾಮಿಡಿ ಕಿಲಾಡಿಗಳು ವೇದಿಕೆ ಮೇಲೆ ಇವರ ನಟನೆಯನ್ನ ನೋಡಿ ನಕ್ಕು ನಕ್ಕು ಸುಸ್ತಾಗಿದ್ದಂತಹ ಜನ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಕ್ವಾಟ್ಲೆ ಕೊಡೋದನ್ನ ನೋಡಿ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಅದು ಕೂಡ ಸತ್ಯ. ಗಿಲ್ಲಿ ನಟ ಇಂದು ಪ್ರತಿಯೊಬ್ಬ ಕನ್ನಡಿಗರಿಗೂ ಗೊತ್ತಿದೆ. Bigg Boss Kannada ಸೀಸನ್ ಹನ್ನೆರಡರಲ್ಲಿ ಗೆಲ್ಲುವಂತಹ ಸ್ಪರ್ಧಿಗಳ ಪಟ್ಟಿಯಲ್ಲಿ ಇರುವಂತವರು ಗಿಲ್ಲಿ ನಟ ಅಂತಾನು ಹೇಳ್ಬೋದು. ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇದ್ದಂತೆ ಗಿಲ್ಲಿಗೆ ಹುಟ್ಟಿಕೊಂಡಿರುವಂತಹ ಅಭಿಮಾನಿಗಳ ಸಂಖ್ಯೆ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ, ದುಪ್ಪಟ್ಟಾಗ್ತಾ ಇದೆ. ಆದ್ರೆ ಮಂಡ್ಯ ಜಿಲ್ಲೆಯ ಚಿಕ್ಕ ಹಳ್ಳಿಯೊಂದರಲ್ಲಿ ಜನಿಸಿದಂತಹ ಗಿಲ್ಲಿ ನಟ ಬಿಗ್ ಬಾಸ್ ವರೆಗೂ ಬಂದಿದ್ದು ಹೆಂಗೆ? ಗಿಲ್ಲಿ ನಟನ ಅಸಲಿ ಹೆಸರೇನು? ಮನೆ ಬಿಟ್ಟು ಹೋಗಿದ್ದ ಗಿಲ್ಲಿ ಮತ್ತೆ ವಾಪಸ್ ತಿರುಗಿ ನೋಡ್ಲೇ ಇಲ್ಲ, ಯಾಕೆ, ಯಾವಾಗ? ಇದೆಲ್ಲವನ್ನೂ ಕೂಡ ಗಿಲ್ಲಿ ನಟ ಅವರ ತಂದೆ ರಿವೀಲ್ ಮಾಡಿದ್ದಾರೆ. ಒಂದಷ್ಟು ಅನುಭವಗಳನ್ನ, ಒಂದಷ್ಟು ನೆನಪುಗಳನ್ನ ಅವರು ನೆನಪಿಸ್ಕೊಳ್ತಾ ಇದ್ದಾರೆ. ನೋಡಿ, ಗಿಲ್ಲಿ ನಟ ಅವರ ತಂದೆ ಮಾತಾಡಿರುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಮಾಧ್ಯಮದ ಮುಂದೆ ಅಥವಾ ಸೋಷಿಯಲ್ ಮೀಡಿಯಾ ಮುಂದೆ ಹೇಳ್ಕೊಂಡಿರುವಂತದ್ದು ನೋಡಿ, ಗಿಲ್ಲಿಗೆ ಸಿಕ್ಕಾಪಟ್ಟೆ ಕೆಲಸಗಳನ್ನ ನಾವು ಕೊಡ್ತಾ ಇದ್ವಿ ಈ ಹಿಂದೆಯೂ. ಬಿಗ್ ಬಾಸ್ ನಲ್ಲಿ ಶರ್ಟ್ ಬಿಚ್ಕೊಂಡು ಬನಿಯಾನ್ನಲ್ಲೇ ಇರ್ತಾನೆ, ಅದೇ ರೀತಿ ಮನೆಯಲ್ಲೂ ಕೂಡ ಕೆಲಸ ಮಾಡ್ಕೊಂಡು ಜಾಲಿಯಾಗಿ ಇರ್ತಾ ಇದ್ದ. ನನ್ಗೆ ಹುಷಾರಿಲ್ಲ ಅಂತಂದ್ರೆ ಕುರಿಗಳನ್ನ ಅವನೇ ಹೋಗಿ ಮೇಯಿಸ್ಕೊಂಡು ಬರ್ತಾ ಇದ್ದ. ಯಾವುದೂ ಕೂಡ ಕೆಲಸ ಚಿಕ್ಕದು ಅಥವಾ ದೊಡ್ಡದು ಅನ್ನುವಂಥದ್ದು ಅವನ ತಲೆಯಲ್ಲಿ ಇರ್ಲಿಲ್ಲ. ಏನ್ ಕೆಲಸ ಹೇಳಿದ್ರು ಆರಾಮಾಗಿ ಜಾಲಿಯಾಗಿ ಖುಷಿ ಖುಷಿಯಾಗಿಯೇ ಮಾಡ್ತಿದ್ದ ಅನ್ನುವಂಥದ್ದು ಅವನ ವ್ಯಕ್ತಿತ್ವನೇ ಹಾಗೆ. ಅಂತಹ ಮನುಷ್ಯ ಇವತ್ತು ನನ್ನ ಮುಂದೆ ಮೈಕ್ ಹಿಡಿಸಿದ್ದಾನೆ ಅಂತಂದ್ರೆ ಇದು ಬಹಳ ಹೆಮ್ಮೆಯ ವಿಚಾರ. ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ಇದು ಹೆಮ್ಮೆ ಆಗ್ತಾ ಇದೆ ಅಂತೇಳಿ ಗಿಲ್ಲಿ ನಟ ಅವರ ತಂದೆ ಇದೀಗ ಅವರ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಇನ್ನು ಗಿಲ್ಲಿ ನಟ ಅವರ ಹಳ್ಳಿಯ ಸಮೀಪ ಇರುವಂತಹ ಬಂಡೂರಿನ ಶಾಲೆಯಲ್ಲಿ ಹೈಸ್ಕೂಲ್ ಅನ್ನ ಮುಗಿಸಿರ್ತಾರೆ ಗಿಲ್ಲಿ ನಟ ಅವರು. ತದನಂತರ ಕೆ ಎಂ ದೊಡ್ಡಿಯಲ್ಲಿ ಶಿಕ್ಷಣವನ್ನ ಮುಂದುವರಿಸಿದ್ದಾರೆ. ನಂತರ I T I pass ಮಾಡ್ಕೊಳ್ತಾರೆ. ಅವರ ತಂದೆ ಮಗನನ್ನ ಬಿ ಎಚ್ ಇ ಎಲ್ ನಲ್ಲಿ ಕೆಲಸಕ್ಕೆ ಸೇರಿಸಬೇಕು ಅಂತ ಹೇಳಿ ಕನಸು ಕಂಡಿರ್ತಾರೆ. ಆದ್ರೆ I T I result ಬರೋದಕ್ಕೂ ಮುನ್ನವೇ ಗಿಲ್ಲಿ ಮನೆ ಬಿಟ್ಟು ಹೋಗ್ಬಿಟ್ಟಿರ್ತಾರೆ ಜಗಳ ಮಾಡ್ಕೊಂಡು. I T ಐನಲ್ಲಿ ಮೊದಲೇ ಎರಡು ಸಬ್ಜೆಕ್ಟ್ ನಲ್ಲಿ ಫೇಲ್ ಆಗಿದ್ದಂತಹ ಗಿಲ್ಲಿ ಈ ಬಾರಿ ಕೂಡ ಫೇಲ್ ಆಗ್ಬಿಡ್ತಾರೆ. ಅಂದ್ರೆ ಎರಡು ಬಾರಿ ಫೇಲ್ ಆಗಿರ್ತಾರೆ. ಅದಕ್ಕೋಸ್ಕರ ಮನೆ ಬಿಟ್ಟು ಹೋಗಿದ್ದಾನೆ ಅಂತೇಳಿ ಅವರ ಫ್ಯಾಮಿಲಿಯವರು, ಅವರ ತಂದೆ ಕೂಡ ಅಂದ್ಕೊಂಡಿರ್ತಾರೆ. ಆದ್ರೆ ಮನೆಯಲ್ಲಿ ಕೆಲ್ಸಕ್ಕೇನಾದ್ರೂ ಕಳಿಸ್ಬಿಡ್ತಾರಾ ಅನ್ನುವಂತ ಒಂದು ವಿಚಾರವನ್ನ ಗಿಲ್ಲಿ ಗಮನದಲ್ಲಿ ಇಟ್ಕೊಂಡು, ತಲೆಯಲ್ಲಿ ಇಟ್ಕೊಂಡು, ಅಯ್ಯೋ ಮನೆಯಲ್ಲಿ ಎಲ್ಲಾದ್ರೂ ಬೇರೆ ಕೆಲ್ಸಕ್ಕೆ ಏನಾದ್ರೂ ಕಳಿಸ್ಬಿಡ್ತಾರಾ, ಅಲ್ಲಿ ಹೋಗಿ ನಾವು ದುಡಿಬೇಕಾ ಅನ್ನುವಂಥ ಒಂದು ಆ ಥಾಟ್ ಇಂದ ಕಳ್ಳಾಟ ಮಾಡೋದ್ರ ಒಂದು ಉದ್ದೇಶದಿಂದ ಗಿಲ್ಲಿ ನಟ ಅವರು ಊರ್ ಬಿಟ್ಟು ಬೆಂಗಳೂರು ಕಡೆಗೆ ಬಂದು ಬಿಡ್ತಾರೆ. ಇದೆಲ್ಲವೂ ಕೂಡ ಗಿಲ್ಲಿ ನಟ ಅವರ ತಂದೆ ಒಂದೊಂದಾಗಿ ಒಂದೊಂದಾಗಿ ನೆನಪಿಸ್ಕೊಳ್ತಾ ಇದ್ದಾರೆ. ರಜೆ ಸಿಕ್ತು ಅಂದ್ರೆ ಸಾಕು, ಬೆಳಗ್ಗೆವರೆಗೂ ಸಿನಿಮಾಗಳನ್ನ ನೋಡ್ತಿದ್ರು ಗಿಲ್ಲಿ ನಟ ಅವರು. ಅವನಿಗೂ ನನಗೆ ಬೆಳಗ್ಗೆ ಆಗುವವರೆಗೂ ಕೂಡ ಯಾವಾಗ್ಲೂ ಜಗಳ ಆಗ್ತಾ ಇತ್ತು, ಗಲಾಟೆ ಆಗ್ತಾ ಇತ್ತು ಸಣ್ಣ ಸಣ್ಣ ವಿಚಾರಕ್ಕೆ. ಯಾಕಿಷ್ಟು ನಿದ್ದೆ ಮಾಡೋದಕ್ಕೂ ನೀನ್ ಬಿಡ್ತಾ ಇಲ್ಲ ಅಂತ ಹೇಳಿ ಇವರು ಗಲಾಟೆ ಮಾಡ್ತಾ ಇದ್ರಂತೆ. ಆದ್ರೆ ಕುರಿ ಮೇಯಿಸುವವನ ಮಗ ಇವತ್ತು ಇಷ್ಟರ ಮಟ್ಟಿಗೆ ಸಕ್ಸಸ್ ಸಕ್ಸಸ್ ಆಗಿದ್ದಾನೆ, ಇಷ್ಟರ ಮಟ್ಟಿಗೆ ಜನ ಅವರನ್ನ ಸಪೋರ್ಟ್ ಮಾಡ್ತಿದ್ದಾರೆ ಅಂತಂದ್ರೆ ಬಹಳ ಸಂತೋಷ ಆಗ್ತಾ ಇದೆ ಅಂತ ಹೇಳಿ ಗಿಲ್ಲಿ ನಟ ಅವರ ತಂದೆ ಇದೀಗ ಹೇಳ್ಕೊಂಡಿರುವಂತದ್ದು. ಮನೆ ಬಿಟ್ಟು ಹೋಗಿದ್ದಂತಹ ಗಿಲ್ಲಿ ನಟ ನಲ್ಲಿ ಮೂಳೆ ಅಂತೇಳಿ ಒಂದು ಸಿನಿಮಾದಲ್ಲಿ ನಟನೆ ಮಾಡ್ತಾರೆ. ನೋಡಿ, ನಲ್ಲಿ ಮೂಳೆ ಅನ್ನುವಂತ ಈ ಒಂದು ಶಾರ್ಟ್ ಮೂವಿ ಇದೆಯಲ್ಲ, ಪ್ರತಿಯೊಬ್ಬರು ಕೂಡ ಆಲ್ಮೋಸ್ಟ್ ನೋಡಿರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನೋಡಿರ್ತಾರೆ. ಕಾರಣ ಏನು ಅಂತಂದ್ರೆ ಎಲ್ಲರಿಗೂ ಈ ಒಂದು ನಲ್ಲಿ ಮೂಳೆ ಅನ್ನುವಂಥ ಕಾನ್ಸೆಪ್ಟು ಅಥವಾ ಆ ಒಂದು ಶಾರ್ಟ್ ಮೂವಿ ಏನಿದೆ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಕೊಟ್ಟಿತ್ತು. ಎಲ್ಲರೂ ಕೂಡ ಇದನ್ನ ಪದೇ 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 ಒಂದು ಸಲ ನೋಡೋರು ಪದೇ ಪದೇ ಅದನ್ನ ನೋಡ್ತಾ ಇದ್ರು. ಯೂಟ್ಯೂಬ್ನಲ್ಲಿ ಆ ಮಟ್ಟಕ್ಕೆ ಹವಾ ಎಬ್ಬಿಸಿತ್ತು ಆ ಒಂದು ಗಿಲ್ಲಿ ನಲ್ಲಿ ಮೂಳೆ ಅನ್ನುವಂಥದ್ದು ಗಿಲ್ಲಿ ಅವರ ಒಂದು ಶಾರ್ಟ್ ಮೂವಿ. ಹಾಗಾಗಿ ಆ ಒಂದು ನಲ್ಲಿ ಮೂಳೆ ಅನ್ನುವಂಥದ್ದು ಸಿನಿಮಾದಲ್ಲಿ ಮೊದಲನೇದಾಗಿ ನಟಿಸ್ತಾರೆ. ಆಗಲೇ ಊರಿಗೆ ವಾಪಸ್ ತಿರುಗಿ ಹೋಗಿರ್ತಾರೆ. ಬಂದು ತದನಂತರ ಸ್ವಲ್ಪ ದಿನ ಮನೆ ಹತ್ರ ಅಥವಾ ನಮ್ಮ ಜೊತೆ ಇದ್ದ ಗಿಲ್ಲಿ ಅಂತೇಳಿ ತಂದೆ ನೆನೆಸ್ಕೊಂಡಿದ್ದಾರೆ. ತದನಂತರ ಮನೆ ಬಿಟ್ಟು ಹೋದ್ಮೇಲೆ ಕೆಲಸಗಳು ಒಂದೆರಡಲ್ಲ, ಏನೇನೋ ವಿಚಿತ್ರ ಕೆಲಸಗಳನ್ನು ಮಾಡಿದ್ದಾನೆ. ಈ ನಲ್ಲಿ ಮೂಳೆ ಅನ್ನೋ ಸಿನಿಮಾ ತೆಗೆದು ಅದನ್ನ ಮೊಬೈಲ್ಗೆ ಬಿಟ್ಟ ಮೇಲೆ ಊರಿಗೆ ವಾಪಸ್ ಬಂದಿದ್ದು ಅಂತ ಹೇಳ್ತಿದ್ದಾರೆ. ಆದ್ರೆ ಮೊದಲನೇದಾಗಿ ಊರು ಬಿಟ್ಟು ಬೆಂಗಳೂರಿಗೆ ಬಂದಿರ್ತಾರೆ. ನಲ್ಲಿ ಮೂಳೆ ಅನ್ನುವಂಥ ಒಂದು ಸಿನಿಮಾ ಅಂದ್ರೆ ಶಾರ್ಟ್ ಮೂವಿ ಯಾವಾಗ ಸೂಪರ್ ಹಿಟ್ ಆಗುತ್ತೋ ತದನಂತರ ಅವ್ರು ವಾಪಸ್ ಊರಿಗೆ ಹೋಗ್ತಾರೆ. ಊರಿಗೆ ಹೋಗಿ ವಾಪಸ್ ಬೆಂಗಳೂರು ಹತ್ರ ಬರ್ತಾರೆ. ಅಥವಾ ಆ ಒಂದು ಗ್ಯಾಪ್ ಅಲ್ಲಿ ಮಾಡಿರುವಂತ ಕೆಲಸಗಳು ಒಂದೊಂದಲ್ಲ ಗಿಲ್ಲಿದು. ಅಂದ್ರೆ ಯಾವುದೇ ಸಣ್ಣ ಪುಟ್ಟ ಕೆಲಸ ಏನೇ ಇರಲಿ ಸದ್ಯಕ್ಕೆ ಆ ಟೈಮಲ್ಲಿ ಅಂದ್ರೆ ಇವತ್ತಿಗೆ ಏನ್ ಮಾಡ್ಬೇಕು ಅದನ್ನ ಮಾಡಿ ಮುಗಿಸ್ಬಿಡ್ಬೇಕು, ಆತ ಒಂದು ಆ ತರ ಒಂದು ಥಿಂಕಿಂಗು ಗಿಲ್ಲಿ ನಟದು ಅಂತ ಹೇಳಿ ಇದೀಗ ಅವರ ತಂದೆ ಇದನ್ನ ಹೇಳಿರುವಂತದ್ದು. ಇನ್ನು ನಲ್ಲಿ ಮೂಳೆ ಶಾರ್ಟ್ ಫಿಲಂನಲ್ಲಿ ನಟಿಸಿದ ಬಳಿಕ ಕಾಮಿಡಿ ಕಿಲಾಡಿಗಳಿಗೆ ಅವರಿಗೆ ಅವಕಾಶ ಬರುತ್ತೆ. ಒಂದು ಒಳ್ಳೆಯ ಉತ್ತಮ ವೇದಿಕೆ ಸಿಕ್ಕಿತು. ಕಾಮಿಡಿ ಕಿಲಾಡಿಗಳು ಈ ಒಂದು ಶೋ ಅಲ್ಲಿ ಭಾಗಿಯಾಗ್ತಾರೆ. ಅಸಲಿಗೆ ಅವರ ನಿಜವಾದ ಹೆಸರು ಏನು ಅನ್ನೋದು ಬಹುಶಃ ಕೆಲವೊಬ್ಬರಿಗೆ ಮಾತ್ರ ಗೊತ್ತಿರುತ್ತೆ. ಮನೆಯಲ್ಲಿ ಅಪ್ಪ ಅಮ್ಮ ಇಟ್ಟ ಹೆಸರು ನಟರಾಜ್. ಶಾರ್ಟ್ ಫಿಲಂನಲ್ಲಿ ನಟಿಸಿದ ಮೇಲೆ ಗಿಲ್ಲಿ ನಟ ಅಂತ ಹೇಳಿ ಫೇಮಸ್ ಆಗ್ತಾರೆ. ಅಂದಿನಿಂದ ಇಂದಿನವರೆಗೂ ಕೂಡ ಎಲ್ಲರೂ ಕೂಡ ಕನ್ನಡಿಗರು ಕೂಡ ಗಿಲ್ಲಿ ನಟ ಅಂತಾನೆ ಜನಪ್ರಿಯರಾಗಿ ಇದೀಗ ಎಲ್ಲರೂ ಕೂಡ ಅದೇ ಹೆಸರಿಂದ ಕರೀತಾ ಇದ್ದಾರೆ. ಇನ್ನು ಕಿರುಚಿತ್ರದಲ್ಲಿ ಗಿಲ್ಲಿ ನಟಿಸ್ತಾ ಇದ್ದಂತೆ ಅವರ ತಂದೆ ಕೂಡ ಏನಾದ್ರೂ ಮಾಡ್ಲಿ ಅಂತ ಹೇಳಿ ಸೈಲೆಂಟ್ ಆಗಿ ಬಿಟ್ಬಿಟ್ರು. ಅವಾಗ ಸರಿ, ಎಲ್ಲೋ ಒಂದು ದಾರಿಗೆ ಹೋಗ್ತಾ ಇದೆಯಾ, ಸ್ವಲ್ಪ ಸಕ್ಸಸ್ ಆಗ್ತಾ ಇದೆಯಾ, ನಿನ್ನ ಇಷ್ಟ ಮಗ, ಅದೇನ್ ಮಾಡ್ತೀಯೋ ನೀನು ಬಿಡು ಅಂತ ಹೇಳಿ ಬಿಟ್ಬಿಟ್ರಂತೆ. ಈಗ ಬಿಗ್ ಬಾಸ್ ವರೆಗೂ ಬಂದು ನಿಂತಿದ್ದಾನೆ ಅಂತ ಅಂದ್ರೆ ನಿಜವಾಗ್ಲೂ ಕೂಡ ಈ ಒಂದು ಸಂತೋಷ, ಈ ಒಂದು ಕ್ಷಣ ನಾವು ಹೇಳ್ಕೊಳಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಬಗ್ಗೆ ಹೇಳೋದಾದ್ರೆ Bigg Boss Kannada ಸೀಸನ್ ಹನ್ನೆರಡರ ಜಗಳ, ಕಾಮಿಡಿ ಅಥವಾ ಕಾಂಪಿಟೇಷನ್ ಇರ್ಬೋದು ಅಥವಾ ಮನರಂಜೆ ಮನರಂಜನೆ ನೀಡುವುದರ ಜೊತೆಗೆ ಭರ್ಜರಿಯಾಗಿ ಪ್ರಸಾರ ಆಗ್ತಾ ಇದೆ ಈ ಬಾರಿಯ ಬಿಗ್ ಬಾಸ್. ಈ ನಡುವೆ ಟ್ರೋಲ್ ಪೇಜಸ್ಗಳಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಜೋಡಿಯನ್ನ ಬಿಟ್ಟು ಇದೀಗ ಗಿಲ್ಲಿ ಮತ್ತೆ ರಕ್ಷಿತಾ ಜೋಡಿಯನ್ನ ಮಾಡೋದಕ್ಕೆ ಜನ ಹೊರಟಿದ್ದಾರೆ. ಹೌದು, ಇಷ್ಟೊತ್ತು ಈಗ ಗಿಲ್ಲಿ ಅವರ ಒಂದು ಶಾರ್ಟ್ ಆಗಿ ಹೇಳಿದೀನಿ ಅಂತಂದ್ರೆ ಅವ್ರ ಲೈಫಲ್ಲಿ ಹೇಗೆ ಅವರು ಊರಿಂದ ಬಿಟ್ರು, ಊರು ಬಿಟ್ಟು ವಾಪಸ್ ಬೆಂಗಳೂರಿಗೆ ಬಂದು, ಬೆಂಗಳೂರಿಗೆ ಬಂದು ಎಲ್ಲಿಂದ ಏನ್ ಮಾಡಿದ್ರು, ಬಿಗ್ ಬಾಸ್ ವರ್ಗೂ ಹೇಗ್ ಬಂದ್ರು ಅಂತ ಹೇಳಿ. ಆದ್ರೆ ಮೊದಲನೇದಾಗಿ ಅವ್ರಿಗೆ ಕಾಮಿಡಿ ಕಿಲಾಡಿ ಶೋ ಸಿಗುತ್ತೆ. ಯಾವಾಗ ಅವ್ರು ಶಾರ್ಟ್ ಫಿಲಮ್ ಮಾಡ್ತಾರೆ, ಶಾರ್ಟ್ ಫಿಲಮ್ ಅಲ್ಲಿ ಸ್ವಲ್ಪ ಕಾಮಿಡಿ ಆಗಿ ಅಥವಾ ಎಲ್ಲರಿಗೂ ಕೂಡ ಎಂಟರ್ಟೈನ್ ಮಾಡ್ತಾರೋ ತದನಂತರ ಅವ್ರಿಗೆ ಕಾಮಿಡಿ ಕಿಲಾಡಿಗಳು ಅನ್ನುವಂಥ ಒಂದು ರಿಯಾಲಿಟಿ ಶೋ ಅಲ್ಲಿ ಅವಕಾಶ ಸಿಗುತ್ತೆ. ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ಟಾಪ್ ಫೈನಲಿಸ್ಟ್ ವರ್ಗೂ ಹೋಗ್ತಾರೆ. ಫೈನಲಿಸ್ಟ್ ವರ್ಗೂ ಹೋಗಿ ಅದರಲ್ಲೂ ಕೂಡ ಅತಿ ಹೆಚ್ಚಾಗಿ ಎಂಟರ್ಟೈನ್ಮೆಂಟು, ಅತಿ ಹೆಚ್ಚಾಗಿ ಕಾಮಿಡಿ ಮಾಡೋದು, ಅಲ್ಲೇ ಒಂದು ಫ್ಯಾನ್ ಬೇಸ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಆ ಒಂದು ವೇದಿಕೆಯಲ್ಲೂ ಕೂಡ. ತದನಂತರ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಕರೆಂಟಲ್ಲಿ ಕರೆಂಟ್ ಆಗ್ತಾ ಇರುವಂತಹ ಕರೆಂಟ್ ಅಪ್ಡೇಟ್ ಏನು ಅಂತಂದ್ರೆ ಇದೀಗ ಡೇ ಒನ್ನಿಂದ ಎಲ್ಲರೂ ಕೂಡ ಗಿಲ್ಲಿ ಮತ್ತೆ ಕಾವ್ಯ ಜೋಡಿಯನ್ನ ಟ್ರೋಲ್ ಮಾಡ್ತಾ ಇದ್ರು, ಅಥವಾ ಒಂದು ಒಳ್ಳೆಯ ಸ್ನೇಹ ಇದೆ, ಒಳ್ಳೆಯ ಬಾಂಡಿಂಗ್ ಇದೆ ಅಂತ ಹೇಳ್ತಾ ಇದ್ರು. ಆದ್ರೆ ಇದೀಗ ಯಾವಾಗ ಅವರಿಬ್ರು ಒಂಟಿ ಆಗ್ತಾರೋ, ಒಂಟಿ ಆದ ನಂತರ ಇದೀಗ ಗಿಲ್ಲಿ ಮತ್ತೆ ರಕ್ಷಿತಾ ಅವರ ಜೋಡಿಯನ್ನ ಮಾಡೋದಿಕ್ಕೆ ಜನ ಹೊರಟಿದ್ದಾರೆ. ಕಾರಣ ಏನು ಅಂತಂದ್ರೆ ಈ ಬಾರಿಯ ಬಿಗ್ ಬಾಸ್ ಭರ್ಜರಿಯಾಗಿ ಸಾಗ್ತಾ ಇದೆ. ಹೌದು, ನಾಲ್ಕು ವಾರಗಳಲ್ಲಿ ವೀಕ್ಷಕರಿಗೆ ಭರಪೂರ ಮನರಂಜನೆ ಕೂಡ ಕೊಡ್ತಾ ಇದೆ. ಅದರಲ್ಲೂ ರಕ್ಷಿತಾ ಮತ್ತೆ ಗಿಲ್ಲಿ ಮಾತುಗಳ ಬಿಗ್ ಬಾಸ್ ಮನೆಯ ಹೈಲೈಟ್ಗಳಲ್ಲಿ ಒಂದಾಗಿರುತ್ತೆ. ಆದ್ರೆ ಈಗ ರಕ್ಷಿತಾಗೆ ಲವ್ ಆಗಿದೆ ಅಂತ ಜನ ಹೇಳ್ತಿದ್ದಾರೆ. ಅದು ಯಾರಿಗೆ? ಗಿಲ್ಲಿ ಮೇಲೆ ರಕ್ಷಿತಾಗೆ ಲವ್ ಆಗಿದೆ ಅನ್ನುವಂಥದ್ದು ಯಾಕೋ ಹೊರಗಡೆಯಿಂದ ಅನಿಸ್ತಾ ಇದೆ ಅಂತ ಹೇಳಿ ಜನ ಇದೀಗ ಟ್ರೋಲ್ ಮಾಡ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಎಲ್ಲರೂ ಇವಳು ಯಾಕಪ್ಪ ಇಲ್ಲಿ ಬಂದ್ಲು ಅಂತೇಳಿ ಎಲ್ಲರೂ ಮಾತಾಡ್ಕೋತಾ ಇದ್ರು, ಕೇಳ್ತಾ ಇದ್ರು. ಆದ್ರೆ ಆಕೆಯ ಮಾತು, ರಕ್ಷಿತಾಳ ನಡೆ ನೋಡಿ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದೀಗ ಜಾಸ್ತಿ ಆಗ್ತಿದ್ದಾರೆ. ಆದ್ರೆ ಈಗ ಸೋಷಿಯಲ್ ಮೀಡಿಯಾ ಟ್ರೋಲ್ ಪೇಜ್ಗಳು ರಕ್ಷಿತಾಗೆ ಲವ್ ಆಗಿದೆ ಅನ್ನುವಂಥದ್ದು ಟ್ರೋಲ್ ಮಾಡ್ತಿದ್ದಾರೆ. ಈ ಮೊದಲು ಅಂದ್ರೆ ಜಂಟಿಯಾಗಿರುವಾಗ ಮಾತ್ರವಲ್ಲ, ಇವಾಗ್ಲೂ ಕೂಡ ಜನರು ಗಿಲ್ಲಿ ಮತ್ತೆ ಕಾವ್ಯ ಜೋಡಿಯನ್ನ ಇಷ್ಟಪಡ್ತಿದ್ದಾರೆ. ಹೌದು, ಈಗಲೂ ಕೂಡ ಇಷ್ಟಪಡ್ತಿದ್ದಾರೆ. ಗಿಲ್ಲಿಗೆ ಕಾವ್ಯ ಅಂದ್ರೆ ಇಷ್ಟ ಅನ್ನೋ ಸುದ್ದಿಯೂ ಕೇಳಿ ಬರ್ತಾ ಇತ್ತು. ಆದ್ರೆ ಇದೀಗ ರಕ್ಷಿತಾಗೆ ಗಿಲ್ಲಿ ಮೇಲೆ ಲವ್ ಆಗಿದೆಯಂತೆ ಅನ್ನುವಂಥ ಚರ್ಚೆ ಕೂಡ ಆಗ್ತಾ ಇದೆ. ಹಾಗಾದ್ರೆ ನಿಜವಾಗ್ಲೂ ಕೂಡ ಗಿಲ್ಲಿ ಮೇಲೆ ರಕ್ಷಿತಾಗೆ ಲವ್ ಆಗಿದೆಯಾ ಇಲ್ವಾ ಅನ್ನುವಂಥದ್ದು ಇಲ್ಲಿ ಗೆಸ್ ಮಾಡ್ತಿದ್ದಾರೆ ಜನ ಎಲ್ಲ ಕೂತ್ಕೊಂಡು. ಕಳೆದ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಯಾರು ಲೀಡಲ್ಲಿ ಇದ್ದಾರೆ ಅಂತ ಅನ್ಸುತ್ತೋ ಅಂತ ಕೇಳಿದ್ದಾಗ ಗಿಲ್ಲಿ ರಕ್ಷಿತಾ ಹೆಸರು ಹೇಳಿದ್ರು. ಕೇಳಿ ಇದನ್ನ ಕೇಳಿದಂತಹ ರಕ್ಷಿತಾ ಮುಖದಲ್ಲಿ ಒಂದ್ ರೀತಿಯಾಗಿ ಅವರ ನಗು ಮೂಡುತ್ತೆ, ಅಂತಂದ್ರೆ ಒಂದ್ ರೀತಿಯಾಗಿ ಗ್ಲೋ ಬರುತ್ತೆ ಅವರ ಮುಖದಲ್ಲಿ. ಇದನ್ನ ನೋಡಿದಂತಹ ಜನ ರಕ್ಷಿತಾಗೆ ಬಹುಶಃ ಲವ್ ಆಗಿದೆ ಅಂತ ಮಾತಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಹಲವಾರು ಸಂದರ್ಭಗಳಲ್ಲಿ ರಕ್ಷಿತಾಗೆ ಗಿಲ್ಲಿ ತುಂಬಾನೇ ಕೇರ್ ಮಾಡೋದು ಕೂಡ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಈಗ ನಡೀತಾ ಇರುವಂತಹ ಕಾಲೇಜ್ ಟಾಸ್ಕ್ ನಲ್ಲೂ ಕೂಡ ಅಷ್ಟೇ, ರಕ್ಷಿತಾ ಬಂದು ಗಿಲ್ಲಿಗೆ ಕಾವ್ಯನ ಮೇಲೆ ಲವ್, ಆದ್ರೆ ನನಗೆ ಗಿಲ್ಲಿ ಮೇಲೆ ಲವ್ ಆಗಿದೆ ಅನ್ನೋ ತರ ಡ್ರಾಮಾ ಮಾಡೋದು ಅಂತ ಹೇಳಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಅನ್ನುವಂಥ ಚರ್ಚೆ ಕೂಡ ಆಗ್ತಾ ಇದೆ. ಹೌದು, ಇದು ಡ್ರಾಮಾ ಅಂತ ನಾವೇನೋ ಅಂದ್ಕೊಂಡಿದೀವಿ, ಬಹುಶಃ ಅದು ಡ್ರಾಮಾನೋ ಅಥವಾ ನಿಜನೋ ಗೊತ್ತಿಲ್ಲ. ಆದ್ರೆ ರಕ್ಷಿತಾ ಖುದ್ದು ಬಂದು ಹೇಳ್ತಾರೆ ಗಿಲ್ಲಿಗೆ ಕಾವ್ಯ ಇಷ್ಟ ಆದ್ರೆ ನನಗೆ ಗಿಲ್ಲಿ ಇಷ್ಟ ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡಿದಂತಹ ರಕ್ಷಿತಾಗೆ ಲವ್ ಆಗಿದೆ ಅಂತ ಹೇಳಿ ಖಚಿತ ಆಗ್ಬಿಟ್ಟಿದೆ, ಕನ್ಫರ್ಮ್ ಆಗಿದೆ ಅಂತ ಹೇಳಿ ಜನ ಮಾತಾಡ್ಕೊಳ್ತಿದ್ದಾರೆ. ಇನ್ನೂ ಕೆಲವರು ಇವರನ್ನ ನೋಡಿ ಇವರಿಬ್ಬರ ಅಣ್ಣ ತಂಗಿ ಸಂಬಂಧ ಹಾಳು ಮಾಡಬೇಡಿ ಅಥವಾ ಕಪ್ಪು ಚುಕ್ಕಿಯನ್ನ ಇಡಬೇಡಿ ಅಂತ ಮಾತಾಡ್ತಿದ್ದಾರೆ. ಅಣ್ಣ ತಂಗಿ ತರ ಇದ್ದಾರೆ, ಯಾಕೆ ಸುಮ್ಮನೆ ಹಾಳು ಮಾಡ್ತೀರಾ, ಎಲ್ಲವನ್ನ ನೋಡುಗರ ದೃಷ್ಟಿಯಲ್ಲೇ ಇದೆ ಅನ್ನುವಂಥದ್ದು ಇದರಲ್ಲಿ ಮತ್ತೊಮ್ಮೆ ಗೊತ್ತಾಗ್ತಾ ಇದೆ. ಹಾಗಾಗಿ ರಕ್ಷಿತಾಗೆ ಗಿಲ್ಲಿ ಮೇಲೆ ಒಳ್ಳೆಯ ಭಾವನೆ ಇದೆ ಅನ್ನೋದು ಮಾತ್ರ ನಿಜ. ಇನ್ನು ಈ ಒಂದು ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ನಲ್ಲಿ ಏನೆಲ್ಲ ಹೊಸ ಹೊಸ ಟ್ವಿಸ್ಟ್ಗಳು ಬರುತ್ತೆ ಅಥವಾ ಯಾರೆಲ್ಲ ಎಷ್ಟು ದಿನ ಇರ್ತಾರೆ, ಏನಾಗುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.